ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಒಂದು ವಿಶೇಷವಾದ ಮಂತ್ರನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಶೀಘ್ರವಾಗಿ ಮದುವೆ ಆಗೋದಕ್ಕೆ ಮತ್ತು ಸುಂದರವಾಗಿರೋ ಹೆಂಡ್ತಿನ ಮದುವೆ ಆಗೋದಕ್ಕೆ ಗಂಡು ಮಕ್ಳಿಗೋಸ್ಕರ ನಾನು ಈ ಮಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ನೋಡಿ, ಯಾವಾಗಲೂ ಅಷ್ಟೇನೆ ಜವಾಬ್ದಾರಿಗಳ ಜೊತೆ ಅವರು ಸಂಸಾರನ ನಡೆಸ್ತಾ ಇರ್ತಾರೆ ಗಂಡು ಮಕ್ಳುಗಳು. ಯಾಕಂದರೆ ಅವ್ರಿಗೆ ಒತ್ತಡ ಇರುತ್ತೆ ಮತ್ತು ಅವ್ರಿಗೆ ಜವಾಬ್ದಾರಿಗಳಿರುತ್ತೆ. ಯಾಕಂದರೆ ಗಂಡು ಮಕ್ಕಳು ಸುಮ್ಮನೆ ಸುಮ್ಮನೆ ಏಕಾಏಕಿ ಮದುವೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅವರು ತಂದೆ ತಾಯಿಗಳನ್ನ ಸಾಕಬೇಕಾಗಿರುತ್ತೆ ಮತ್ತು ತಂದೆ ತಾಯಿ, ಕುಟುಂಬ, ಅಕ್ಕ ತಂಗಿ ಎಲ್ಲರ ಜವಾಬ್ದಾರಿ ಇದ್ದು ಅವರು ಮದುವೆ ಆಗೋಂಥ ವಯಸ್ಸಿಗೆ ಬರೋಷ್ಟರಲ್ಲಿ ತುಂಬ ವಯಸ್ಸಾಗೋಗಿರುತ್ತೆ. ಕೆಲವೊಬ್ಬರಿಗೆ ಮೂವತ್ತಾಗೋಗಿರುತ್ತೆ, ಮೂವತ್ತೈದು ಆಗಿರುತ್ತೆ, ಕೆಲವೊಬ್ಬರಿಗೆ ನಲ್ವತ್ತು ವರ್ಷ ಆಗಿದ್ದರೂ ಮದುವೆ ಆಗ್ತಾಯಿಲ್ಲ ಅಂತ ತುಂಬ ನೊಂದ್ಕೊತಾ ಇರ್ತಾರೆ. ಯಾಕಂದರೆ ಈಗಿನ ಕಾಲದಲ್ಲಿ ಎಲ್ಲರೂ ಲವ್ ಮಾಡೇ ಮದುವೆ ಆಗ್ತಾರೆ ಅಥವಾ ಎಲ್ಲರೂ ಅರೇಂಜ್ ಮ್ಯಾರೇಜೇ ಮದುವೆ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಜಾತಕಗಳಲ್ಲಿ ದೋಷಗಳಿದ್ದಾಗ ಕೆಲವೊಬ್ಬರಿಗೆ, ಪುರುಷರಿಗೂ ಅಷ್ಟೇ ಬೇಗ ಮದುವೆ ಅನ್ನೋದು ಕೈಗೂಡೋದಿಲ್ಲ. ಅಂಥ ಪರಿಸ್ಥಿತಿಗಳಲ್ಲಿ ಗ್ರಹ ದೋಷಗಳಿರ್ಬೋದು, ಜಾತಕ ದೋಷಗಳಿರ್ಬೋದು, ಅಥವಾ ಯಾವುದೋ ಒಂದು ಸಮಸ್ಯೆಗಳಿಂದ ಪದೇ ಪದೇ ಮದುವೆಗಳೆಲ್ಲ ನಿಂತೋಗ್ತಾ ಇರುತ್ತೆ. ಅಂಥವ್ರಿಗೆ ಈ ಸುನ್ ನೋಡಿ, ಈ ನಾನು ಬರೆದಿರೋಂಥ ಮಂತ್ರ ತುಂಬಾ ಸಹಾಯ ಮಾಡುತ್ತೆ. ಅದರಲ್ಲೂ ನಿಮಗೆ ಅತಿ ಶೀಘ್ರವಾಗಿ ಮದುವೆನೂ ಆಗುತ್ತೆ. ಅದರ ತಕ್ಕನಾಗೆ ನೀವು ಬಯಸೋ ಅಂಥ ಸುಂದರವಾದ ಹೆಂಡತಿ ಬೇಕು ಅಂದರೆ ನಾವು ಈ ಮಂತ್ರನ ಖಂಡಿತವಾಗ್ಲೂ ಪಠಿಸ್ಬೇಕಾಗತ್ತೆ. ಯಾಕಂದರೆ ಈ ಮಂತ್ರಕ್ಕೆ ಅಂಥ ಶಕ್ತಿ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿರೋ ಅಂಥ ಸಾಲುಗಳಿದು. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ನಾವು ಒಳ್ಳೆ ಹೆಂಡ್ತಿನ ಪಡಿಬೇಕು ಅಂತಂದರೆ ಉಮಾಮಹೇಶ್ವರಿನ ನಾವು ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಮನಸ್ಸಲ್ಲಿ ಏನಾದ್ರೂ ಇಂಥವ್ರನ್ನೇ ನಾವು ಮದುವೆ ಆಗಬೇಕು, ಇಷ್ಟು ಸುಂದರವಾಗಿರೋ ಅಂಥ ಹುಡುಗಿನೇ ನಾವು ಮದುವೆ ಆಗಬೇಕು ಅನ್ನೋ ಆಸೆ ಇರೋ ಅಂಥ ಪುರುಷರು ಖಂಡಿತವಾಗ್ಲೂ ಈ ಮಂತ್ರನ ಪ್ರತಿದಿನ ಹೇಳ್ತಾ ಬನ್ನಿ. ಅದರಲ್ಲೂ ಒಂದು ನೂರ ಎಂಟು ಸರಿ ಖಂಡಿತವಾಗ್ಲೂ ಜಪ ಮಾಡಿ. ಯಾಕಂದರೆ ಇಲ್ಲಿ ನೀವು ಯಾವುದೇ ರೀತಿ ಪೂಜೆ ಪುನಸ್ಕಾರ ಏನೂ ಮಾಡಬೇಕಾಗಿಲ್ಲ. ನೀವು ಇಲ್ಲಿ ಮಾಡಬೇಕಾಗಿರೋದು ಏನು ಅಂದರೆ, ಮುಖ್ಯವಾಗಿ ನೀವು ಸಮಯನ ಕೊಡಬೇಕಾಗುತ್ತೆ. ಯಾಕಂದರೆ ನೀವು ಸಮಯ ಕೊಟ್ಟಾಗ ಮಾತ್ರ ನಿಮ್ಮ ಇಷ್ಟಾರ್ಥ ನೆರವೇರೋಕ್ಕೆ ಸಾಧ್ಯ ಆಗುತ್ತೆ.
ಈ ಮಂತ್ರನ ನೀವು ಒಂದು ನೂರ ಎಂಟು ಸರಿ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಇವಾಗ ಎಷ್ಟೋ ಪುರುಷರು ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ, ಕೆಲ್ಸಕ್ಕೆ ಹೋಗಿ ಟ್ರಾವೆಲಿಂಗ್ ಮಾಡ್ತಾ ಇರ್ತೀರಾ, ಅಥವಾ ನಿಮಗೆ ಯಾವುದೋ ಒಂದು ಟೈಮಲ್ಲಿ ಬಿಡುವಿನ ವೇಳೆಯಲ್ಲಿ ಕೂತಿರ್ತೀರಾ, ಅಂಥ ಟೈಮ್ಗಳಲ್ಲಿ ಈ ಮಂತ್ರನ ನೀವು ಪಠಣೆ ಮಾಡೋದ್ರಿಂದ ಒಂದು ನೂರ ಎಂಟು ಸರಿ ಹೇಳ್ಕೊಳ್ಳಿ. ಅದಕ್ಕೋಸ್ಕರ ನಾನು ಈ ಮಂತ್ರನ ಕೂಡ ನಿಮಗೆ ಬರೆದು ಹಾಕಿದ್ದೀನಿ. ಯಾಕಂದರೆ ನಾವು ಉಮಾಮಹೇಶ್ವರಿ ದೇವಿನ ನಾವು ಎಷ್ಟು ಪ್ರಾರ್ಥನೆ ಮಾಡ್ತೀವೋ ಅಷ್ಟು ನಮಗೆ ಸುಂದರವಾದಂಥ ಹುಡುಗಿ ಮದುವೆನ ಆಗ್ಬೋದು ನೀವು. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಇಲ್ಲಿ ನೀವು ನಾನ್ ವೆಜ್ ತಿನ್ನಬೇಕಾ ತಿನ್ನಬಾರ್ದಾ ಅದೆಲ್ಲ ಏನೂ ಇಲ್ಲ, ನಿಮಗೆ ಬಿಟ್ಟಿದ್ದು, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಯಾಕಂದರೆ ಇದು ಒಂದು ಭಗವದ್ಗೀತೆಯಲ್ಲಿರೋ ಅಂಥ ಇದು ಸಾಲುಗಳು. ಈ ಸಾಲುಗಳನ್ನ ನಾವು ಪ್ರತಿದಿನ ಓದ್ಕೊಂಡ್ರೆ ಸಾಕು. ನೋಡಿ, ಸುಂದರವಾದ ಹುಡುಗಿಯನ್ನು ಮದುವೆಯಾಗಲು ಜ್ಞಾನ ಶ್ಲೋಕ ಇದು. ಭಗವದ್ಗೀತೆಯಲ್ಲಿ ಏಳನೇ ಅಧ್ಯಾಯದಲ್ಲಿ ಇದು ಇದೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ನನಗೆ ಯಾರೋ ಹೇಳಿದ್ರು ಈ ಮಂತ್ರನ ಓದೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ, ಒಳ್ಳೆ ಹುಡುಗಿನ ಮದುವೆ ಆಗ್ಬೋದು ಅಂತ ಹೇಳಿದ್ದಾರೆ. ಆ ಮಾಹಿತಿ ನನಗೆ ಗೊತ್ತಾಗಿರೋದ್ರಿಂದ ನಾನು ನಿಮಗೆ ಆ ಮಾಹಿತಿನ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ನನಗೂ ನನ್ನ ಸಬ್ಸ್ಕ್ರೈಬರು ಅಥವಾ ನನ್ನ ವೀಡಿಯೋ ನೋಡೋ ಅಂಥವ್ರು, ನಮ್ಮ ನನಗೆ ನನ್ನನ್ನು ಇಷ್ಟಪಡೋ ಅಂತಂಥವ್ರಿಗೆ ನಾವು ನಮಗೆ ಗೊತ್ತಿರೋಂಥ ವಿಷಯನ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಮಂತ್ರನ ತಿಳಿಸ್ತಾ ಇದ್ದೀನಿ. ನೋಡಿ, ಈ ಮಂತ್ರನ ಒಂದು ಸರಿ ಸರಿಯಾಗಿ ನೋಡ್ಕೊಳ್ಳಿ. ನೋಡಿ ಯಾವ ರೀತಿ ಇದೆ ಅಂತ. ನಿಮಗೆ ಅಕಸ್ಮಾತು ಈ ಮಂತ್ರನ ಇಲ್ಲಿ ನೋಡ್ಕೊಳ್ಳೋಕ್ಕೆ ಅಥವಾ ಓದ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನಾನು ಫೋಟೋ ಕೂಡ ತೆಗೆದು ನಾನು ನಿಮಗೆ ಹಾಕಿರ್ತೀನಿ. ಆ ಫೋಟೋದಲ್ಲಿ ನೀವು ಖಂಡಿತವಾಗ್ಲೂ ಈ ಮಂತ್ರನ ನೀವು ಓದ್ಕೊಬೋದು. ನೋಡಿ, ಆ ಮಂತ್ರದ ಅರ್ಥನೂ ಸಹ ನಾನು ಇಲ್ಲಿ ನಿಮಗೆ ಬರೆದಾಕಿದ್ದೀನಿ. ನೋಡಿ, ಆ ಮಂತ್ರ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ ಹೇಳ್ತೀನಿ ಯೋ ಯೋ ಯಾಂ ಯಾಂ ತನುಂ ಭಕ್ತಂ ಶ್ರದ್ಧಯಾರ್ಚಿತಿ. ನೋಡಿ, ಹೇಳ್ತಾ ಇದ್ದೀನಿ. ಶ್ರದ್ಧಯಾರ್ಚ್ಯುತಿ ಮಿಚ್ಚುತಿ ತಸ್ಯಂ ತಸ್ಯ ಚಾಲಂ ಶ್ರದ್ಧಂ ತಾಮೇವ ವಿದದ್ಯಾಮಹಂ. ನೋಡಿ, ಈ ಮಂತ್ರನ ನೀವು ಹೇಳ್ಕೊಬೇಕಾಗುತ್ತೆ. ನೋಡಿ, ಅದರ ಅರ್ಥ ಬಂದು ನಾನು ನಿಮಗೆ ಹೇಳ್ತೀನಿ. ನಾನು ಪರಮಾತ್ಮನಾಗಿ ಪ್ರತಿಯೊಬ್ಬರ ಹೃದಯದಲ್ಲಿದ್ದೇನೆ. ಯಾರಾದರೂ ಯಾವುದಾದರೂ ದೇವತೆಯನ್ನು ಪೂಜಿಸಲು ಇಚ್ಛಿಸುತ್ತ ಇಚ್ಛಿಸುತ್ತಲೇ ಆತನು ಆ ದೇವತೆಗೆ ಮುಡಿಪಾಗುವಂತೆ ಅವನ ಶ್ರದ್ಧೆಯನ್ನು ಸ್ಥಿರಗೊಳಿಸುತ್ತೇನೆ. ಅಂದರೆ ನಿಮ್ಮಲ್ಲಿ ನೀವು ಶ್ರದ್ಧಾ ಭಕ್ತಿಯಿಂದ ನೀವು ಉಮಾಮಹೇಶ್ವರಿ ದೇವಿನ ನೀವು ಪ್ರಾರ್ಥನೆ ಮಾಡಿ ಈ ಸ್ತೋತ್ರನ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಯಾವ ಥರದ ಹುಡುಗಿನ ನಾವು ನೀವು ಮದುವೆ ಆಗಬೇಕು ಅಂತ ನೀವು ಬಯಸ್ತಾ ಇದ್ದೀರೋ ಖಂಡಿತವಾಗ್ಲೂ ಅಂಥ ಹುಡುಗಿನ ಖಂಡಿತವಾಗ್ಲೂ ನೀವು ಮದುವೆ ಆಗ್ಬೋದು ಅನ್ನೋದು ಇದ್ರ ಭಾವಾರ್ಥ ಆಗಿದೆ. ಅದಕ್ಕೋಸ್ಕರ ಖಂಡಿತವಾಗ್ಲೂ ನಿಮ್ಮ ಮನಸ್ಸಲ್ಲಿ ಏನಾದ್ರೂ ಇಂಥ ಹುಡುಗಿನ ನಾವು ಮದುವೆ ಆಗಬೇಕು, ಅನ್ನೋ ಆಸೆ ಇದ್ದರೆ, ಅದರಲ್ಲೂ ಸುಂದರವಾಗಿರೋಂಥ ಹುಡುಗಿನ ನೀವು ಮದುವೆ ಆಗಬೇಕು ಅಂತ ಇಚ್ಛೆ ಪಡೋರು ಖಂಡಿತವಾಗ್ಲೂ ಈ ಮಂತ್ರನ ನೀವು ಪ್ರತಿದಿನ ಹೇಳ್ಕೊಳ್ಳಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಇದು ನಾನೇನು ಸೃಷ್ಟಿ ಮಾಡಿರೋ ಅಂಥ ಮಂತ್ರ ಅಲ್ಲ, ಇದು ಭಗವದ್ಗೀತೆಯಲ್ಲಿರೋ ಅಂಥ ಜ್ಞಾನ ಶ್ಲೋಕ ಆಗಿದೆ. ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.